ದೇಶದಲ್ಲಿ ಇವತ್ತು ಪ್ರಧಾನಿ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಿ ಪಟ್ಟಕ್ಕೆ ಇರ್ತಕ್ಕಂಥದ್ದು ದೇಶಾದ್ಯಂತ ಎಲ್ಲೆಡೆ ಸಂಭ್ರಮ ಮನೆ ಮಾಡಿದೆ. ಈ ನಿಟ್ಟಿನಲ್ಲಿ ಹಾವೇರಿ ಜಿಲ್ಲೆಯಲ್ಲಿ ಹಲಗೇರಿ ಎಂಬ ಗ್ರಾಮದಲ್ಲಿ ಒಂದು ಸಾಕಷ್ಟು ಸಂಭ್ರಮ ಮನೆ ಮಾಡಿತ್ತು. ಇಲ್ಲಿ ಅವರ ಅಭಿಮಾನಿಯೊಬ್ರು ಪ್ರತಿ ವರ್ಷ ಪ್ರತಿ ಬಾರಿ ಪ್ರಧಾನಿ ಆಗ್ತಕ್ಕಂಥ ಮೋದಿ ಅವರ ಒಂದು ಅಭಿಮಾನಕ್ಕೋಸ್ಕರ ಸಾಕಷ್ಟು ಕಾರ್ಯಗಳನ್ನು ಹಮ್ಮಿಕೋತಾರೆ. ಇವತ್ತು ಕೂಡ ಪ್ರಧಾನಿ ಪಟ್ಟಕ್ಕೆ ಇರ್ತಕ್ಕಂತಹ ಮೂರನೇ ಬಾರಿಗೆ ಪ್ರಧಾನಿ ಪಟ್ಟಕ್ಕೆ ಇರ್ತಕ್ಕಂತಹ ಮೋದಿ ಅವರ ಅಭಿಮಾನಿಯೊಬ್ರು ವೀರೇಶ್ ಉಚ್ಚಿನಗೌಡರು ಅವರ ಅಭಿಮಾನಿಯಾಗಿದ್ದು, ಅವರಿವತ್ತು 4000ಕ್ಕೂ ಅಧಿಕ ಹೋಳಿಗೆ ಊಟವನ್ನ ಸಾರ್ವಜನಿಕರಿಗೆ ಏರ್ಪಡಿಸಿರ್ತಕ್ಕಂಥದ್ದನ್ನ ನೋಡ್ತಾ ಇದೀವಿ. ಇಲ್ಲೆಲ್ಲ ಜನ ಈಗಾಗಲೇ ಹೋಳಿಗೆ ಊಟವನ್ನ ಸವಿತಾ ಇದ್ದಾರೆ. ಇಲ್ಲಿ ದೊಡ್ಡ ದೊಡ್ಡ ಮೋದಿ ಅವರ ಕಟೌಟ್ಗಳು ಕೂಡ ನಿಮಗೆ ಕಾಣಸಿಗುತ್ತೆ. ಅದರ ಜೊತೆಗೆ ನಾನಾ ತರದ ಹೋಳಿಗೆ ಮಾತ್ರವಲ್ಲ, ಹೋಳಿಗೆ ಜೊತೆಗೆ ಚಪಾತಿ ಆಗಿರ್ಬೋದು, ರೊಟ್ಟಿ, ಆಮೇಲೆ ಅನ್ನ, ಸಾಂಬಾರು, ಈ ರೀತಿ ವಿವಿಧ ಬಗೆಯ ಅಡಿಗೆಗಳನ್ನ ಮಾಡಿಸಿ ಒಂದು ಜನರಿಗೆ ಅವರ ಅಭಿಮಾನವನ್ನ ಮೆರೆತಕ್ಕಂಥದ್ದು ನಾವಿಲ್ಲಿ ತೋರಿಸ್ತಾ ಇದ್ದೀವಿ ನಿಮಗೆ. ಎಲ್ಲರೂ ಕೂಡ ಇಲ್ಲಿ ಸಾರ್ವಜನಿಕರು ಪ್ರತಿಯೊಬ್ಬರು ಬಂದು ಈ ಹೋಳಿಗೆ ಊಟವನ್ನ ಸವಿತಕ್ಕಂಥದ್ದು. ಅದರ ಜೊತೆಗೆ ಒಂದು ನೋಡಿ, ನೀವು ವಿಸಲ್ ತೋರಿಸ್ತಾ ಇದ್ದೀನಿ, ಹೋಳಿಗೆ ಊಟದ ಜೊತೆಗೆ ರೊಟ್ಟಿ ಆಗಿರ್ಬೋದು, ಚಪಾತಿ, ರೈಸು, ಪಲ್ಯ, ಎರಡು ತರದ ಪಲ್ಯ, ಈ ರೀತಿ ಒಂದು ಭರಪೂರವಾದಂತಹ ಒಂದು ಅಡಿಗೆ ಮಾಡುವ ಮೂಲಕ ಎಲ್ಲರಿಗೂ ಒಂದು ಅಭಿಮಾನವನ್ನು ಮೆರೆದಿರ್ತಕ್ಕಂಥದ್ದು. ಸಾಕಷ್ಟು ಸಂಖ್ಯೆಯಲ್ಲಿ 4000 ಅನ್ನೋ ಒಂದು ಮಾತನ್ನ ಹೇಳಿದ್ರೆ, ಆದ್ರೆ ಸಾಕಷ್ಟು ಸಂಖ್ಯೆಯಲ್ಲಿ ಇಲ್ಲಿ ಊಟಕ್ಕೆ ಬಂದಿರತಕ್ಕಂಥವ್ರು ಕೂಡ ಈ ಒಂದು ಮೋದಿ ಅವರ ಒಂದು ಪ್ರಧಾನಿ ಪಟ್ಟಕ್ಕೆ ಇರ್ತಕ್ಕಂಥ ಸಂಭ್ರಮದಲ್ಲಿ ಪಾಲ್ಗೊಂಡಿರೋದನ್ನ ನಾವು ನೋಡ್ತಾ ಇದ್ದೀವಿ. ಇಲ್ಲಿ ನೋಡ್ಬೋದು ನೀವು, ಕ್ಯೂ ಹಚ್ಕೊಂಡು ನಿಂತಿದ್ದಾರೆ ಜನ ಎಲ್ಲ ಸರದಿಯಲ್ಲಿ ನಿಂತ್ಕೊಂಡು ಈ ಒಂದು ಊಟವನ್ನ ಸವಿತಕ್ಕಂಥದ್ದು. ಅದರ ಜೊತೆಗೆ ಇವತ್ತು ಪ್ರಧಾನಿಯಾಗಿ ಏನು ಮೂರನೇ ಬಾರಿಗೆ ಹ್ಯಾಟ್ರಿಕ್ ಗೆಲುವನ್ನ ಸಾಧಿಸಿ ಪ್ರಧಾನಿ ಪಟ್ಟಕ್ಕೆ ಇರ್ತಾ ಇದ್ರು, ಆ ಸಂಭ್ರಮವನ್ನ ಹಲಿಗೇರಿ ಗ್ರಾಮದಲ್ಲಿ ಸಾಕಷ್ಟು ದೊಡ್ಡ ರೀತಿಯಲ್ಲಿ ಸಂಭ್ರಮವನ್ನ ಮಾಡ್ತಾ ಇದ್ದಾರೆ. ಆ ಸಂಭ್ರಮದಲ್ಲಿ ಇಷ್ಟೆಲ್ಲ ಸಂಖ್ಯೆಯ ಜನರು ಪಾಲ್ಗೊಂಡಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದೀವಿ. ಹಾಗೆ ಈ ಹೋಳಿಗೆ ಊಟ ಅಂದ ತಕ್ಷಣ ಯಾರು ಮಾಡ್ಕೊಳ್ಳೋದು, ಅದ್ರ ಜೊತೆಗೆ ಅಭಿಮಾನ ಬೇರೆ ಒಂದ್ ಕಡೆ ಇರುತ್ತೆ. ಈ ಅಭಿಮಾನ ಎಷ್ಟಿದೆ ಅಂತಂದ್ರೆ ಹೋಳಿಗೆ ಊಟದ ಜೊತೆಗೆ ವಿವಿಧ ರೀತಿಯ ಕಾರ್ಯಕ್ರಮಗಳನ್ನು ಕೂಡ ಹಂಚಿಕೊಂಡಿದ್ದಾರೆ. ಆ ಬದಿಗೆ ಈ ಕಡೆ ಊಟದ ಕೌಂಟರ್ ಏರ್ಪಡಿಸಿದ್ದಾರೆ, ಆ ಕಡೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಏರ್ಪಡಿಸಿರ್ತಕ್ಕಂಥದ್ದು, ಆಮೇಲೆ ಉಚಿತ ಆರೋಗ್ಯ ತಪಾಸಣೆಯನ್ನು ಕೂಡ ಏರ್ಪಡಿಸಿರ್ತಕ್ಕಂಥದ್ದು. ಹೀಗಾಗಿ ಇಲ್ಲಿ ಸಾಕಷ್ಟು ರೀತಿಯ ಒಂದು ಅಭಿಮಾನ ಕಾಣಿಸುತ್ತೆ ನಿಮಗೆ ಮೋದಿಯವರ ಬಗ್ಗೆ. ಈಗ ನಾನು ತೋರಿಸ್ತಾ ಹೋಗ್ತೀನಿ. ಇಲ್ಲಿ ನೋಡಿ, ಇದು ಒಂದು ಕೌಂಟರ್, ಇಲ್ಲಿ ಆ ಕಡೆ ಎಲ್ಲ ನಿಲ್ಸ್ಕೊಂಡ್ ಬಂದ್ಮೇಲೆ ಇಲ್ಲಿ ಒಂದು ಊಟದ ಕೌಂಟರ್. ಎಲ್ಲರೂ ಯಾವ ರೀತಿ ಇದೆ, ಯಾವುದೇ ಒಂದು ಕಾರ್ಯಕ್ರಮದಲ್ಲಿರ್ಲಿ ಊಟಕ್ಕೆ ಗಲಿಬಿಲಿ ಆಗೋದು ಅಥವಾ ಗಲಾಟೆ ಆಗೋದು. ಆದ್ರೆ ಇಲ್ಲಿ ಅಭಿಮಾನ ಯಾವ ರೀತಿ ಇದೆ ಅಂದ್ರೆ ಎಲ್ಲವೂ ಕೂಡ ಆರಾಮಾಗಿ ನಿಂತ್ಕೊಂಡು ಊಟ ಮಾಡ್ತಕ್ಕಂಥ ಒಂದು ಸರದಿಯನ್ನ ನೋಡ್ತಾ ಇದೀವಿ. ಅದ್ರ ಜೊತೆಗೆ ಇಲ್ಲೆಲ್ಲ ಅಡಿಗೆಯನ್ನ ತಯಾರು ಮಾಡ್ತಕ್ಕಂಥ ಜಾಗವನ್ನ ನಾನು ನಿಮ್ಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ. ಇಲ್ಲಿ ಅವರ ಕುಟುಂಬದವರು ಇದ್ದಾರೆ, ವೀರೇಶ್ ಉಚ್ಚಿನಗೌಡರ ಕುಟುಂಬದವರು ಇದ್ದಾರೆ. ಇಲ್ಲಿ ಹೋಳಿಗೆ ಮಾಡ್ತಕ್ಕಂಥದ್ದನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಸಾಲು ಸಾಲು ಹೋಳಿಗೆ ಯಾವ ರೀತಿ ಮಾಡ್ತಾ ಇದ್ದಾರೆ ಹೆಣ್ಮಕ್ಳೆಲ್ಲ, ಮಹಿಳೆಯರು ಈ ಹೋಳಿಗೆ ಮಾಡೋ ಕಾರ್ಯಕ್ರಮದಲ್ಲಿ ತೊಡಗಿರ್ತಕ್ಕಂಥದ್ದು. ಹತ್ತಾರು ಜನ ಸೇರ್ಕೊಂಡು ಈ ಹೋಳಿಗೆಯನ್ನ ರೆಡಿ ಮಾಡಿ ಕಳ್ತಾ ಇದ್ದಾರೆ. ಅಲ್ಲಿ ಬಿಸಿ ಬಿಸಿ ಹೋಳಿಗೆಯ ಊಟವನ್ನ ಸವಿದು ಈ ಮೋದಿಯವರ ಒಂದು ಮೂರನೇ ಬಾರಿಗೆ ಹ್ಯಾಟ್ರಿಕ್ ಗೆಲುವನ್ನ ಸಾಧಿಸಿ ಮೂರನೇ ಬಾರಿಗೆ ಏನು ಪ್ರಧಾನಿ ಆಗ್ತಾ ಇದ್ದಾರೋ ಆ ಒಂದು ಸಂತಸದ ಸಂಭ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥದ್ದು ನಾವು ನೋಡ್ತಾ ಇದೀವಿ. ಇಲ್ಲಿ ಆ ಕುಟುಂಬದವರು ಇದ್ದಾರೆ, ವೀರೇಶ್ ಉಜ್ಜನಗೌಡರು ಇದ್ದಾರೆ, ಅವ್ರನ್ನ ನಾನು ಮಾತಾಡ್ತಾ ಹೋಗ್ತೀನಿ. ನಮಸ್ತೆ. ಇಲ್ಲಿ ನೋಡಿದ್ರೆ ಯಾವ್ದೋ ಒಂದು ದೊಡ್ಡ ಕಾರ್ಯಕ್ರಮ, ಏನೋ ಊರಿನ ದೊಡ್ಡ ಕಾರ್ಯಕ್ರಮನ, ಜಾತ್ರೆನ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆ ನಮ್ಗೆ. ಏನಿದು ಇಷ್ಟೊಂದು 4000 ಗಟ್ಟಲೆ ಹೋಳಿಗೆಯನ್ನ ಮಾಡಿ ಎಲ್ಲರಿಗೂ ಉಣಬಡಿಸತಕ್ಕಂಥದ್ದು ನಿಮ್ಮ ಅಭಿಮಾನವನ್ನ ತೋರಿಸುತ್ತೆ. ಏನ್ ಇಷ್ಟೊಂದು ಅಭಿಮಾನ ಬರೋದಕ್ಕೆ ಏನ್ ಸಾಕು?
ನಾನು ಒಂದು ಚಿಕ್ಕ ಶೆಡ್ ಇತ್ತು. ಆ ಶೆಡ್ಡಿನೊಳಗೆ ನಮ್ಮ ಹಲಿಗೇರಿ ಕಾರ್ಯಕರ್ತರು, ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಬಂದು ಮೋದಿ ಅವರ ಹೆಸರನ್ನು ಹೋಟೆಲ್ಗೆ ಹೆಸರಿಟ್ರು. ಅಲ್ಲಿದ್ದ ಪ್ರಮಾಣ ನಾನು ಬೆಳೀತಾ ಬೆಳೀತಾ ಮೇಲ್ಗಡೆ ಬಂದೆ. ಅಜ್ಜ ಬೀಜ ಹುತ್ತಿದ, ಮೋದಿ ಅವರು ಗಿಡವನ್ನಾಗಿ ನನ್ನ ಬೆಳೆಸಿದ್ರು. ಅದ್ರ ಸಲುವಾಗಿ ನಾನು ಮೂರನೇ ಸಲನೂ ಊಟದ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇನೆ. ಸಾಯಂಕಾಲ 7 ಗಂಟೆಗೆ ಮುದ್ದೆ ಸುಡುವ ಕಾರ್ಯಕ್ರಮವೂ ಸಹ ಇಟ್ಕೊಂಡಿದ್ದೇನೆ.
ಈ modi tea stall ಅಂತ ಫಸ್ಟ್ ಏನ್ ಮಾಡಿದ್ರಲ್ಲ, ಅದು ಎಷ್ಟು ವರ್ಷದ ಹಿಂದೆ ಮಾಡಿದ್ರಿ?
2014.
14ರಲ್ಲಿ ಮಾಡಿದ್ರಿ.
ಮಾಡಿದೆ.
ಹೆಂಗ್ ನಡೀತಾ ಇದೆ? ಚೆನ್ನಾಗ್ ನಡೀತಾ ಇದೆಯಾ?
ಓಕೆ ಸರ್, ಚೆನ್ನಾಗಿ ನಡೆದಿದೆ.
ಇದು ಈಗ ಪ್ರಧಾನಿಯಾಗಿ ಮೂರನೇ ಬಾರಿ ಈಗ ಆಗ್ತಾ ಇದಾರೆ. ಮೊದಲನೇ ಬಾರಿಯಿಂದಲೂ ಕೂಡ ಈ ರೀತಿ ಕಾರ್ಯಕ್ರಮ ಹಮ್ಕೊಂಡ್ ಬರ್ತಾ ಇದ್ರಿ.
ಹೌದು ಸರ್.
ಮೊದಲನೇ ಬಾರಿ ಏನೆಲ್ಲ ಹಮ್ಕೊಂಡಿದ್ರಿ, ಎರಡನೇ ಬಾರಿಗೆ ಏನು, ಈ ವರ್ಷ ಏನೆಲ್ಲ?
ಮೊದಲನೇ ಬಾರಿಗೆ ಸ್ವಲ್ಪ ಕಡಿಮೆ ಸಮಯದಲ್ಲಿ ಟೀ ಮತ್ತು ತಿಂಡಿಯನ್ನು ಮಾಡಿದ್ದೆ.
ಹ್ಮ್
ಎರಡನೇ ಸರಿಯಲ್ಲಿ ಪಲಾವು, ಚಿತ್ರಾನ್ನ, ಜೀರಾ ರೈಸ್, ಪುಳಿಯೋಗರೆ ಮಾಡಿದ್ದೆ.
ಹ್ಮ್
ಈ ಸಲ ಹೋಳಿಗೆ, ರೊಟ್ಟಿ, ಜೀರಾ ರೈಸು, ಅನ್ನ ಸಾಂಬಾರು, ಎರಡು ಥರ ಪಲ್ಯವನ್ನು ಮಾಡಿದ್ದೆ.
ಹ್ಮ್ ಹ್ಮ್ ಎಷ್ಟು ಜನ ಇಲ್ಲಿ ಈಗ ಹೋಳಿಗೆ 4000 ಜನಕ್ಕೆ ಅಂದ ತಕ್ಷಣ ಒಂದು ಮನೇಲಿ ನಾವು ಯಾವ್ದೋ ಹಬ್ಬ ಮಾಡ್ತೀವಿ ಅಂದಾಗಲೇ ತುಂಬಾ ಜನ ಬೇಕಾಗುತ್ತೆ. ಈಗ 4000 ಜನಕ್ಕೆ ಹೋಳಿಗೆ ಮಾಡೋದು ಅಂದ ತಕ್ಷಣ ಎಷ್ಟು ಯಾವಾಗಿಂದ ಮಾಡಕ್ಕೆ ಪ್ರಾರಂಭಿಸಿದ್ರಿ? ಎಷ್ಟು ಜನ ಮಾಡ್ತಾ ಇದ್ರಿ ಇದ್ರಲ್ಲಿ?
ನಿನ್ನೆ ಸಾಯಂಕಾಲ 6 ಗಂಟೆಯಿಂದ ಮಧ್ಯಾಹ್ನ ಇವತ್ತು 12 ಗಂಟೆಯವರೆಗೆ 20 ಜನ ಮಹಿಳೆಯರು ಬಂದು ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ.
ಈಗ ಆಲ್ರೆಡಿ ಜನ ಬರ್ತಿದ್ದಾರೆ. ಈ ಒಂದು ಇದ್ರ ಜೊತೆಗೆ ಒಂದು ಉಚಿತ ತಪಾಸಣೆ ಶಿಬಿರವನ್ನು ಹಮ್ಮಿಕೊಂಡಿದ್ರಿ. ಈ ಕಡೆ ಅನ್ನವನ್ನ ಕೊಡೋದ್ರ ಜೊತೆಗೆ ಆರೋಗ್ಯವನ್ನು ವಿಚಾರಿಸ್ತಾ ಇದ್ರಿ. ಇದೆಲ್ಲ ಹೇಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ರಿ, ಇದೆಲ್ಲ ಹೇಗೆ ನಿಮ್ ತಲೆಗೆ ಬಂತು ಅಂತ?
ಒಂದು ದೊಡ್ಡ ಕಾರ್ಯಕ್ರಮವನ್ನು ನಾನು ಮೋದಿ ಹೆಸರಲ್ಲಿ ಮಾಡ್ಬೇಕನ್ನೋದು ಬಹಳ ಸಿದ್ಧತೆ, ಅದನ್ನ ಈ ತರ ಮಾಡ್ಲೇಬೇಕನ್ನೋದಿತ್ತು.
ಹ್ಮ್
ಆದ್ರೆ ನನಗೆ ಈ ಸಲ ಇನ್ನೊಂದು 30 ಸೀಟ್ ಕಡಿಮೆ ಬೆಳಗ್ಗೆ ಬೆಣ್ಣೆ ದೋಸೆಯನ್ನು ಮಾಡೋಕ್ಕಾಗ್ಲಿಲ್ಲ.
ಹ್ಮ್ ಹ್ಮ್
ನನಗೆ ಅದು ದುಃಖ ಆಗಿದೆ ಅಷ್ಟೇ. ಬೇರೆ ಇವತ್ತು 30 ಸೀಟ್ ಹೆಚ್ಚಿಗೆ ಬಂದ್ರೆ ಬೆಳಗ್ಗೆ ನಾನು 50 ಕೆಜಿ ಬೆಣ್ಣೆ ದೋಸೆ ಮಾಡ್ಬೇಕಂತ ಆಸೆಯನ್ನು ಬಹಳ ಇಟ್ಕೊಂಡಿದ್ದೆ.
ಹ್ಮ್ ಹ್ಯಾಟ್ರಿಕ್ ಆಗಿ ಮತ್ತೆ ಪ್ರಧಾನಿ ಅಂತ ಆಗ್ತಾ ಇದಾರೆ. ಆ ಸಂಭ್ರಮವನ್ನು ಹೇಗೆ ಹಂಚ್ಕೋತೀರಿ?
ಎಲ್ಲ ಕೂಡ ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ಊರ ಹಿರಿಯರು ಎಲ್ಲರೂ ಕೂಡ ಸೇರಿ ಸಾಯಂಕಾಲ ನಾವು ವಿಜಯೋತ್ಸವವನ್ನು ಆಚೆ ಹಾರಿಸ್ತಾರೆ.
ಅಮ್ಮ, ಮನೆಯಲ್ಲಿ ನೀವೆಲ್ಲ ನೋಡಿರ್ತೀರಿ, ಹೋಳಿಗೆ ಮಾಡ್ಬೇಕು ಅಂದಾಗ ಎಷ್ಟೊಂದು ಕಷ್ಟ ಆಗುತ್ತೆ, ಜನ ತುಂಬಾ ಬೇಕಾಗುತ್ತೆ. ಈಗ ಇಡೀ ಊರಿಗೆ 4000ಕ್ಕೂ ಅಧಿಕವಾಗಿರ್ತಕ್ಕಂಥ ಜನಕ್ಕೆ ಹೋಳಿಗೆ ಊಟ ಬಡ್ಬೇಕಂದ್ರೆ ಎಷ್ಟೆಲ್ಲ ಶ್ರಮ ಇರುತ್ತೆ. ನಿಮ್ಮ ಮನೆಯವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ತುಂಬಾ ಖುಷಿ ಆಗುತ್ತೆ, ತುಂಬಾ ಹೆಮ್ಮೆ ಇದೆ ಅವರಿಗೆ. ಮೋದಿ ಅಂದ್ರೆ ಅವರು, ಅವರು ಅಂದ್ರೆ ಮೋದಿ.
ಹಾ ಹಾ
ತುಂಬಾ ಖುಷಿ ಪಡ್ತಾರೆ ಅವರು. ಮೋದಿ ಮಾಡೋ ಅಭಿಮಾನ ಎಲ್ಲ ಕೆಲಸಗಳಲ್ಲಿ ಅವ್ರು ತುಂಬಾ ಖುಷಿ ಪಡ್ತಾರೆ.
ಹ್ಮ್
ಡೈಲಿ ನ್ಯೂಸ್ ಬಿಟ್ರೆ ಏನೂ ನೋಡಲ್ಲ ಅವರು.
ಹಾ
ಮೋದಿ ಅವ್ರು ಏನ್ ಫಂಕ್ಷನ್ ಮಾಡ್ತಾರೆ, ಎಲ್ಲಿ ಹೋಗ್ತಾರೆ, ಏನ್ ಮಾಡ್ತಾರೆ, ಡಿಟ್ಟು ಡಿಟ್ ನೋಡ್ತಿರ್ತಾರೆ.
ನಿಮಗೆ ಏನ್ ಅನ್ನಿಸ್ತು ಈಗ ಕಳೆದ ಬಾರಿ ಟೀ ಸ್ಟಾಲ್ ಇಟ್ಟಾಗ ಒಂದಷ್ಟು ಈ ತರ ಇದು ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಈಗ 4000 ಜನಕ್ಕೆ ನಾವು ಹೋಳಿಗೆ ಊಟ ಮಾಡಿಸಿ ನಾನು ಕಳಿಸ್ಬೇಕು, ಉಚಿತ ತಪಾಸಣೆ ಶಿಬಿರ ಇಡಬೇಕು ಈ ತರ ಅಂದಾಗ ನೀವೇನ್ ಹೇಳಿದ್ರಿ?
ನಮ್ಗೆ ತುಂಬಾ ಹೆಮ್ಮೆ ಆಗುತ್ತೆ. ಅವ್ರು ಏನ್ ಮಾಡ್ತಾರೆ ಅದಕ್ಕೆಲ್ಲ ಸಪೋರ್ಟ್ ನಮ್ಮ ಮನೆಯವರೆಲ್ಲ, ನಮ್ಮ ಅಣ್ಣ ತಮ್ಮಂದಿರು, ನಮ್ಮ ಅತ್ತಿಗೆ, ನಮ್ಮ ಚಿಕ್ಕಮ್ಮರು, ಊರ ಹಿರಿಯರು, ನಾಗರಿಕರು ಎಲ್ಲರೂ ಅಭಿಮಾನ, ಹೆಚ್ಚು ಅಭಿಮಾನ.
ಹಾ
ಮೋದಿ ಅಂದ್ರೆ ಹಂಗೆ, ನಾವೇನ್ ಮಾಡ್ತೇವೆ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ.
ಹಾ ಅಮ್ಮ, ಈಗೆಲ್ಲ ನೋಡಿದ್ರಿ ಇಷ್ಟೊಂದು ಜನ ಎಲ್ಲ ಬಂದಿದೆ. ಒಂದ್ ರೀತಿ ಏನಂದ್ರೆ ಹಬ್ಬದ ವಾತಾವರಣ ಇದು. ಹಬ್ಬದ ವಾತಾವರಣ ಅಂತಂದ್ರೆ ಮನೆಗಟ್ಟೆ ಸೀಮಿತ ಆಗುತ್ತೆ. ಊರಿನ ಜಾತ್ರೆ ಏನು ಅನ್ನೋ ಮಟ್ಟಕ್ಕೆ ಜನ ಸೇರಿದ್ದಾರೆ, ನೆಮ್ಮದಿಯಿಂದ ಊಟ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದನ್ನೆಲ್ಲ ನೋಡಿದ್ರೆ ನಿಮಗೆ ಅನ್ಸುತ್ತೆ?
ತುಂಬಾ ಖುಷಿ ಆಗುತ್ತೆ.
ಹಾ, ವೀರೇಶ್ ಅವ್ರು ಏನಾಗ್ಬೇಕು ನಿಮ್ಗೆ?
ಅಣ್ಣನ
ಅಣ್ಣ ಅವರು. ನಿಮ್ಮ ಅಣ್ಣ ಅವರು ಇಷ್ಟೆಲ್ಲ ಕಾರ್ಯಕ್ರಮಗಳನ್ನ ಈಗೆಲ್ಲ 2014ರಿಂದಲೂ ಮಾಡ್ಕೊಂಡು ಬರ್ತಾ ಇದಾರೆ. ಅದಕ್ಕೆ ನಿಮ್ಮ ಬೆಂಬಲ, ನಿಮ್ಮ ಸಪೋರ್ಟ್ ನಿಮಗೆ ಏನ್ ಅನ್ಸುತ್ತೆ?
ಎಲ್ಲರೂ ನಾವು 4-3 ಮಂದಿ ಗಂಡ್ಮಕ್ಳು, ನಾವು ಎಲ್ಲರೂ ಚೆನ್ನಾಗಿದ್ದೇವೆ, ಒಂದೇ ಕುಟುಂಬದಲ್ಲಿ ಇದ್ದಂಗಿದ್ದೇವೆ.
ಹಾ ಹಾ ನಿಮ್ಮ ಕುಟುಂಬದಲ್ಲಿರೋರೆಲ್ಲರೂ ಮೋದಿಯವರ ಅಭಿಮಾನಿಗಳನ್ನ? ಹಾ,
ಹೌದೌದು, ಅಷ್ಟು ಮೋದಿ ಅಭಿಮಾನಿಗಳು.
ನೀವು ಈಗ ಊರಿನ ಗ್ರಾಹಕರಿಗೆ, ಜನರಿಗೆ, ಸಾರ್ವಜನಿಕರಿಗೆ ಇಷ್ಟೊಂದೆಲ್ಲ ಕಾರ್ಯಕ್ರಮನ ಏರ್ಪಡಿಸಿ ಒಂದು ದೊಡ್ಡ ರಿಸ್ಕ್ ಅಂತಾನೆ ಹೇಳ್ಬೋದು. ಈ ರಿಸ್ಕ್ ನಲ್ಲೂ ಅಭಿಮಾನ ಮೆರ್ತಕ್ಕಂಥದ್ದು ವೀರೇಶ್ ಅವರ ಒಂದು ದೊಡ್ಡ ಗುಣ ಅಂತ ಹೇಳ್ಬೋದು. ಈ ಅಭಿಮಾನಕ್ಕೆ ನೀವು ಸಹೋದರರಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ?
ಇಲ್ಲ, ನಮ್ಮ ಅಣ್ಣಾರಿಗೆ ಬಹಳ ಸಪೋರ್ಟ್ ಐತಿ.
ಹ್ಮ್
Ranebennur ಇಂದ ನಮ್ಮ ಅರುಣ್ ಕುಮಾರ್ ಪೂಜಾರ್ ಅವರು, ಆಮೇಲೆ ಇವ್ರು ಯಾರೋ BC Patil ರವರು, ಆಮೇಲೆ ಇವರು
ಹ್ಮ್ ಹ್ಮ್
ಬಳ್ಳಾರಿ.
ಬಳ್ಳಾರಿ ವಿರೂಪಾಕ್ಷಪ್ಪ ಬಳ್ಳಾರಿ ಅವರು, ಆಮೇಲೆ ಹರೀಶ್ ಬಿ ಹರೀಶ್ ಅವರು, ಎಲ್ಲರೂ ನಮಗೆ ಸಪೋರ್ಟ್ ಐತಿ. ನಮ್ಮ ಅಣ್ಣಾರಿಗೆ ಎಲ್ಲ ಸಪೋರ್ಟ್ ಇದ್ದ ನಾವು ಈ ತರ
ಪ್ರತಿ ವರ್ಷ ಈ ತರ ಮಾಡ್ತೀವಿ ಅಂತ ಹೇಳ್ತಾರೆ ಪ್ರತಿ ಬಾರಿ, ಅಂದ್ರೆ PM ಇದಕ್ಕೆ 5 ವರ್ಷಕ್ಕೊಂದ್ಸರಿ ಮಾಡ್ತಾರಲ್ವಾ?
5 ವರ್ಷಕ್ಕೊಮ್ಮೆ.
ಆ ರೀತಿ ಮಾಡುವಾಗ ನಿಮ್ಮ ಎಲ್ಲಾ ಕುಟುಂಬದವರು ಒಟ್ಟಿಗೆ ಬಂದು ನಿಂತ್ಕೋತೀರಿ.
ಹೌದೌದು, ಎಲ್ಲ ನಾವು ಮೂವರು ಅಣ್ಣ ತಮ್ಮ ಹಳೆಯ ಮಾವ ಇದ್ದಂಗ ಅದಾವೆ.
ಹ್ಮ್ ಹ್ಮ್ ಹ್ಮ್
ಆ ತರ ನಾವು ಫ್ರೆಂಡ್ಲಿ ಒಳಗದಾವೆ.
ಹಾ
ಎಲ್ಲೇ ಹೋಗ್ಲಿ, ಯಾವ್ದೇ ಫಂಕ್ಷನ್ ಹೋಗ್ಲಿ, ಮೋದಿ ಎಲ್ಲರ ಫಂಕ್ಷನ್ ಇಲ್ಲಿ ಇಡೀ ಕರ್ನಾಟಕದೊಳಗೆ ಎಲ್ಲಿ ಬಿಡಲ್ಲ.
ವೀರೇಶ್ ಅವರ ಕುಟುಂಬ ಇಷ್ಟೆಲ್ಲ ಇದನ್ನ ಹಮ್ಕೋತಾ ಇದೆ. ಇದನ್ನ ಹಮ್ಕೊಂಡಿರೋದು ಎಲ್ಲ ಕಾರ್ಯಗಳನ್ನ ನೋಡಿದಾಗ ನಿಮಗೇನ್ ಅನ್ಸುತ್ತೆ ಸರ್?
ನಮ್ಗೆ ಖುಷಿ ಅನಿಸ್ತದೆ ಎಲ್ಲ,
ಹಾ, ಇದು ದೊಡ್ಡ ಕಾರ್ಯಕ್ರಮ, ದೊಡ್ಡ ಕಾರ್ಯಕ್ರಮದ ರೀತಿ ಹಮ್ಮಿಕೊಂಡಿದ್ದಾರೆ.
ದೊಡ್ಡ
ಏನ್ ಅನ್ಸುತ್ತೆ ನಿಮ್ಗೆ?
ನಮಗೆ ಖುಷಿ ಅನಿಸ್ತದೆ.
ಹಾ
ಜೈ ಶ್ರೀರಾಮ್, ಬೋಲೋ ಭಾರತ್ ಮಾತಾ ಕಿ.
ಇಂಥ ಖುಷಿ ಅಂತಂದ್ರೆ 2014ರಲ್ಲಿ ಬಹಳ ಸಣ್ಣ ಅಂಗಡಿ ಇಟ್ಕೊಂಡಿದ್ದು, ನಮ್ಮೆಲ್ಲ ಸಪೋರ್ಟ್ ಇಂದ ಯಡಿಯೂರಪ್ಪ ಈ ಮಾರ್ಗವಾಗಿ ಹೋಗ್ತಾ ಇದ್ರು. ಚಾಯ್ ಪೇ ಚರ್ಚಾ ಅನ್ನೋ ಇದ್ರಲ್ಲಿ narendra modi tea stall ಅಂತಂದು ಹಾಕಿ ಅವತ್ತು ಚಾಯ್ ಇದನ್ನು ಇದಾಗಿ ಕೊಟ್ವಿ. ಅದಂತ ಒಂದೇ ಸಲ ನಾವು ಈ ಪ್ರಧಾನಮಂತ್ರಿದಾಗ ಸಣ್ಣ ಪ್ರಮಾಣದಲ್ಲಿ ಇದು ಮಾಡಿದ್ರು. ಎರಡನೇ ಸಲ ಅಂತೂ ಮತ್ತೆ ಒಂದು 2-3 ಸಾವಿರ ಜನಕ್ಕೆ ಬೆಳಗಿನ ಉಪಹಾರ, ಈ ತಿಂಡಿ ಇದನ್ನೆಲ್ಲ ಮಾಡಿದ್ರು. ಈ ಸಲ ನಾವು ಎಷ್ಟು ವಿಜೃಂಭಣೆಯಿಂದ ಮಾಡ್ತಾ ಇದ್ದೇವೆ ಅಂತಂದ್ರೆ ನಮಗೆ ಹೇಳಲಿಕ್ಕೆ ಅಸಾಧ್ಯ.
ಹ್ಮ್
ಮೋದಿ ಅಂದ್ರೆ ಅವರು, ಅವ್ರು ಅಂದ್ರೆ ಮೋದಿ, ಆ ತರ ಒಂದು ಇದನ್ನಕ್ಕೆ ಮೊದ್ಲಿಂದ ಅಷ್ಟೇ ಅಭಿಮಾನ ಇದೆ ಅವರಿಗೆ.
ಹ್ಮ್.
ನಮ್ಮೂರಿನವರು ಅಷ್ಟೇ ಸಪೋರ್ಟ್ ಕೊಟ್ಟಿದ್ದಾರೆ, ಹೊರಗಿನವರು ಅವ್ರಿಗೆ ಅಷ್ಟೇ ಸಪೋರ್ಟ್ ಕೊಟ್ಟಿದ್ದಾರೆ.
ಇದಿಷ್ಟು ಇಲ್ಲಿನ ಉಜ್ಜನಗೌಡರವರ ಕುಟುಂಬದಿಂದ ಏರ್ಪಡಿಸಿರ್ತಕ್ಕಂಥ ಒಂದು ದೊಡ್ಡ ಸಂಭ್ರಮ ಅಂತ ಏನಿದೆಯೋ ಆ ಸಂಭ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥವ್ರೆಲ್ಲರನ್ನು ಕೂಡ ಮಾತಾಡ್ತೇನೆ. ನೀವು ಕೂಡ ನೋಡಿದ್ರೆ ಆ ಸಂಭ್ರಮ ಯಾವ ರೀತಿ ಇದೆ ಅಂದ್ರೆ, ಇವತ್ತು ಪ್ರಧಾನಿ ಮೋದಿ ಅವರು ಇದೇ ಹಲಿಗೇರಿ ಗ್ರಾಮದಲ್ಲಿ ಪ್ರಮಾಣ ವಚನ ಮಾಡ್ತಾ ಇದ್ದಾರೆ ಅನ್ನೋ ಮಟ್ಟಕ್ಕೆ ಒಂದು ದೊಡ್ಡ ರೀತಿಯ ಸಂಭ್ರಮ ಏರ್ಪಟ್ಟಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಮಲ್ಲೇಶ್ ಕಪೂರ್ ಜೊತೆ ಕಿರಣ್ ಬಳ್ಳಾರಿಮಠ್, SHREE KARNATAKA news, Haveri.